ಎಲ್ರಿಗೂ ನಮಸ್ಕಾರ. ನಾನು 11ನೇ ತಾರೀಕು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಇರ್ತಕ್ಕಂಥ ಅವಶೇಷಗಳನ್ನು ಆಲ್ರೆಡಿ ಟ್ರೆಜರಿಗೆ ಸಬ್ಮಿಟ್ ಮಾಡಿದ್ದಾಗಿತ್ತು. ಕೇವಲ ಆ ಸೈಟು ನೋಡಲಿಕ್ಕೆ ಹೋಗಿದ್ದು ನನ್ನ ಒಂದು ಉದ್ದೇಶ. ಸೊ ಆ ಸಂದರ್ಭದೊಳಗಡೆ ಅಲ್ಲಿ ಸಿಕ್ಕಂಥ ಎಲ್ಲ ಅವಶೇಷಗಳು ಏನದಾವು ಸುಮಾರು 100 ವರ್ಷಗಳ ಮೇಲ್ಪಟ್ಟದ್ದು. ಹೀಗಾಗಿ ಎಲ್ಲವೂ ಎಂಟಿಕ್ನೆ ಅಂತ ಹೇಳ್ಬೋದು.
ಅಲ್ಲ,
ಇವಾಗ ನೀವು
ಈಗ ನಿನ್ನ ನೀವು ನಿಧಿ ಅಲ್ಲ ಅಂತ ಹೇಳ್ಬಿಟ್ಟಿದ್ರಿ, ಇವತ್ತೊಮ್ಮೆ ದಿಢೀರ್ ಬಂದು ಈ ತರ ಹೇಳಿಕೆ ಕೊಟ್ಟಿದ್ರಿ. ಮತ್ತೇನು ಒತ್ತಡಕ್ಕೆ ಮನೆ ಈ ತರ ಹೇಳ್ತಾ ಇದ್ರು ಅಥವಾ ನಿಜವಾಗ್ಲೂ ಹೇಳ್ತಾ ಇದ್ರು? ನಿನ್ನೆ ಯಾಕೆ ಆ ತರ ನೀವು ನೆಗ್ಲಿಜೆನ್ಸ್ ಹೇಳಿಕೆ ಕೊಟ್ರಿ, ಇವತ್ತಾಕೆ ಈ ತರ ಹೇಳ್ತಾ ಇದ್ರಿ?
ಈಗೂ ಆ ಗೊಂದಲಕ್ಕೆ ನನಗೂ ಅರ್ಥ ಸಿಗ್ತಾ ಇಲ್ಲ ಸರ್.
ಸರ್, ಇವಾಗ ನೀವು ಒಬ್ಬ ಕೇಂದ್ರದ ಅಧಿಕಾರಿ, ನಿಮಗೆ ಜವಾಬ್ದಾರಿ ಇರುತ್ತೆ.
ಇಲ್ಲ, ಹಾ, ಜವಾಬ್ದಾರಿ ಸಾಕಷ್ಟು ಓದಿರ್ತೀರಿ, ಅಧ್ಯಯನ ಮಾಡಿರ್ತೀರಿ.
ನೀವೇನ್ ಹೇಳಿದ್ರಿ? ರಾಜಮನೆತನಕ್ಕೆ ಸೇರಿದ್ದಾದ್ರೆ ಅದರ ಮೇಲೆ ಲಾಂಛನ ಇರುತ್ತೆ ಅಂತ ಹೇಳಿದ್ರಿ. ಅದು ಕುಟುಂಬಕ್ಕೆ ಸೇರಿದ್ದಾದ್ರೆ ಅದರಲ್ಲಿ ಸಿಕ್ಕಂತ ಆಭರಣಗಳನ್ನು ನೀವು ಹೇಳಿದ್ರಿ. ಅದು ಚೈನಾ ಸಿಕ್ಕಿದೆ, ಬೇರೆ ಬೇರೆ ವಸ್ತುಗಳು ಸಿಕ್ಕಿದ್ದಾವೆ, ಕೈಕಡಗ, ಅವೆಲ್ಲ ಮನೆಯಲ್ಲಿ ಮನೆಯವರೇ ಉಪಯೋಗ ಮಾಡುವಂತಹದ್ದು, ಅದೇ ಕುಟುಂಬಕ್ಕೆ ಸೇರಿದ್ದು ಅನ್ನುವರಂಗೆ ನೀವು ಮಾತಾಡಿದ್ರಿ.
ಕೈ ಕಡಗ, ಕಿವಿ ಓಲೆ.
ಇದು ಇಡೀ ರಾಜ್ಯಾದ್ಯಂತ ದೇಶಕ್ಕೆ ಗೊಂದಲ ಆಗಿದೆ. ಯಾಕಂತಂದ್ರೆ ಆ ಕುಟುಂಬಸ್ಥರು ಆ ಚಿನ್ನ ನಮಗೆ ಸೇರಿದ್ದು ನಮಗೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಸ್ಪಷ್ಟನೆ ಏನು ಸರ್?
ಸರ್, ನಿಮ್ಮ ಹೇಳಿಕೆಯಿಂದಲೇ ಆ ಸ್ಥಳೀಯರು ಮತ್ತು ಆ ಕುಟುಂಬಸ್ಥರು ಇದು ಬಂಗಾರ ನಮ್ಮದೇ ಆಗಿದ್ರೆ ನಮಗೆ ಸಿಗಬೇಕು ಅನ್ನುವಂಥದ್ದನ್ನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಸರ್.
ಇದ್ರ ಬಗ್ಗೆ ಸ್ಪಷ್ಟನೆ ಏನು?
ಇದು ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗಿದೆ ಸರ್. ಈ ಬಗ್ಗೆ ಏನ್ ಹೇಳ್ತೀರಿ ಸರ್ ತಾವು?
ಅಂದ್ರೆ ಏನು ಜಿಲ್ಲಾಡಳಿತ ನಿಮ್ಗೆ ಒತ್ತಡ ತಂತು?
ಅಲ್ಲ, ಸಿಕ್ಕ ಬಂಗಾರ
ಯಾಕೆ ಮಾತಾಡ್ತಿಲ್ಲ ಸರ್?
ಹೇಳಿ,
ಎಲ್ಲಿ
ಇಲ್ಲ, ಹೇಳಿ,
ಆ್ಯಕ್ಟ್
ಜಿಲ್ಲಾಡಳಿತ
ಮಾತಾಡಿ ಮಾತಾಡಬೇಕು.
ಏನು ಹೇಳಿ, ಆ್ಯಕ್ಟ್ ಹೇಳಿ, what does act ಹೇಳಿ ಸರ್.
ನಿನ್ನ ಆ ಥರ ಹೇಳ್ತೀರಿ, ಇವತ್ತು ಈ ತರ ಹೇಳ್ತೀರಿ, ಏನು ಒತ್ತಡಕ್ಕೆ ಮನೆ ಈ ತರ ಹೇಳ್ತಾ ಇದ್ರು ಅಥವಾ ನಿನ್ನೆ ಹೇಳೋದು ಸತ್ಯ, ಇವತ್ತು ಹೇಳೋದು ಸತ್ಯ?
ಆ್ಯಕ್ಟ್ ಓದಿ, ಆ್ಯಕ್ಟಲ್ಲಿ anything below the earth more than 10 rupees ಅದೆಲ್ಲ ಹೇಳಿ.
ಸರ್, ನಿಮಗೂ ಒಂದು ವಿಚಿತ್ರ ಹೇಳ್ಬೇಕಂತಂದ್ರೆ, ನಾವಂದ್ರೆ ನೀವು ಹೇಳಿದ ನಾನಾಗಿದ್ದು ನಾ ಮಾತಾಡಿದ ಹಂಗಾಗಿದೆ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ.
ವಿಚಿತ್ರ.
ಈ ಕರ್ನಾಟಕ ನಿಕ್ಷೇಪ ನಿಧಿಯ ಅಡಿಯಲ್ಲಿ 10 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಬಾಳುವ ಏನೇ ವಸ್ತು ಸಿಕ್ಕಿದ್ದೆ ಆದರೆ ಭೂಮಿಯ ಕೆಳಗಡೆ ಅದೆಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಹೌದು ಸರ್, ಕರೆಕ್ಟ್.
ಸರ್ಕಾರ
ಆದ್ರೆ ನಿನ್ನೆ ವಿಷಯ ಗೊತ್ತಿರ್ಲಿಲ್ವಾ ಅಂತ?
ಇಲ್ಲ, ಗೊತ್ತಿತ್ತು ನನಗೆ. ದಯವಿಟ್ಟು ನನಗೆ ನಿನ್ನೆ ನನ್ನ ಪರಿಸ್ಥಿತಿ ಹೆಂಗಿತ್ತು ಗೊತ್ತಿಲ್ಲ ಸರ್. ನನಗೆ ಒಂದು ಸುಮಾರು ದಿನದಿಂದ
ನಿನ್ನೆ ಪರಿಸ್ಥಿತಿ ಸರಿ ಇತ್ತು, ಇವತ್ತಿನ ಪರಿಸ್ಥಿತಿ ಸರಿ ಇಲ್ವಾ ಹೇಗೆ ಅಂತ?
ಆ ಥರ
ಇಲ್ಲ ಇಲ್ಲ, ಆ ರೀತಿ ಯಾವುದೇ
ನಮ್ಮ ಗಮನಕ್ಕೆ ಅಲ್ಲ ಸರ್, ಗಮನಕ್ಕೆ ಬರ್ದಾಗ ಒತ್ತಡಕ್ಕೆ ಮಣಿದಿದಾರ ಅಂತ ಹೇಳಿ.
ಚಾನ್ಸೇ ಇಲ್ಲ ಸರ್.
ಸರ್, ನಿನ್ನೆ ಹೇಳಿದ ಸತ್ಯನೇ ಇವತ್ತು ಹೇಳಿದ ಸತ್ಯನೇ?
ಅಲ್ಲ, ಹಾಗಾದ್ರೆ ಈಗಿನ ಪರಿಸ್ಥಿತಿ ಹೇಗಿದೆ ನಿಮ್ಮದು ಅಂತ?
ಇವತ್ತು ಹೇಳೋದು ಸತ್ಯ ಸರ್. ಇವತ್ತು.
ಸರಿ ಸರ್, ಸರ್ ಒಂದು ಕ್ಲಾರಿಟಿ.
ನಿಮ್ದು ಈಗಿನ ಪರಿಸ್ಥಿತಿ ಹೇಗಿದೆ? ನಿನ್ನೆ ಪರಿಸ್ಥಿತಿ ಸರಿ ಇಲ್ಲ.